ಮೈಸೂರಿನಲ್ಲಿ ಇಂದಿನಿಂದ ಮೆರುಗು ಹೆಚ್ಚಾಗಲಿದೆ. ಯಾಕಂತಂದ್ರೆ ಇವತ್ತು ಗಜ ಪಯಣಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ಕೊಟ್ಟಿರುವಂತದ್ದು ನಾನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಗಮನಿಸ್ತಾ ಇರ್ಬೋದು, ಈಗಾಗಲೇ ಅಭಿಮನ್ಯು ತಂಡದ 9 ಆನೆಗಳು ಕೂಡ ಮೈಸೂರಿನತ್ತ ಹೆಜ್ಜೆಯನ್ನ ಹಾಕ್ತಾ ಇರುವಂತದ್ದು. ಸದ್ಯಕ್ಕೆ ಆನೆಗಳು ಜಂಬೂ ಸವಾರಿಗೆ ಹೋಗ್ತಾ ಇರುವಂತಹ ಒಂದು ನಿಟ್ಟಿನಲ್ಲಿ ಈಗಾಗಲೇ ಮೈಸೂರಿನಲ್ಲಿ ಒಂದು ರೀತಿ ಹಬ್ಬದ ವಾತಾವರಣ, ಸಡಗರ ಸಂಭ್ರಮ 2 ತಿಂಗಳುಗಳ ಮುಂಚಿತವಾಗಲೇ ಕೂಡ ಅಲ್ಲಿ ನಿರ್ಮಾಣ ಆಗ್ತಾ ಇರುವಂತದ್ದು. ಸದ್ಯಕ್ಕೆ ಗಮನಿಸ್ತಾ ಇರ್ಬೋದು, 9 ಆನೆಗಳು ಕೂಡ ಮೈಸೂರಿನತ್ತ ಹೆಜ್ಜೆಯನ್ನ ಬಳಸ್ತಾ ಇರುವಂತದ್ದು. ಸದ್ಯಕ್ಕೆ ವರಲಕ್ಷ್ಮಿ, ಧನಂಜಯ, ಗೋಪಿ, ಭೀಮಾ ಮತ್ತೆ ಲಕ್ಷ್ಮಿ, ಕಂಜನ್, ರೋಹಿತ್, ಏಕಲವ್ಯ ಎಂಬ ಆನೆಗಳೀಗ ಮೈಸೂರಿಗೆ ಹೊರಡ್ತಾ ಇರುವಂಥದ್ದು. ಸದ್ಯಕ್ಕೆ ನೀವೀಗ ಗಮನಿಸ್ತಾ ಇರ್ಬೋದು, ಹೊಸ ಆನೆ ಇದೇ ಮೊಟ್ಟ ಮೊದಲ ಬಾರಿಗೆ ಏಕಲವ್ಯ ಆನೆಯನ್ನು ಕೂಡ ಇಲ್ಲಿ ದಸರಾಗೆ ಕರೆತಂದು ಹೊರಡ್ತಾ ಇರುವಂಥದ್ದು. ಸದ್ಯಕ್ಕೆ 9 ಆನೆಗಳು ಕೂಡ ಈ ದಿನ ಹುಣಸೂರು ತಾಲೂಕಿನ ವೀರನ ಹೊಸಹಳ್ಳಿಯಲ್ಲಿ ಈಗ ಸಾಂಪ್ರದಾಯಿಕವಾಗಿ ಆನೆಗಳಿಗೆ ಪೂಜೆಯನ್ನ ಸಲ್ಲಿಸಿ ಈಗಾಗಲೇ ಸಚಿವರು ಒಂದು ಪೂಜೆಯನ್ನು ಕೂಡ ಸಮರ್ಪಣೆ ಮಾಡಿ ಈಗಾಗಲೇ ಒಂದು ಗಜ ಪಯಣಕ್ಕೆ ಒಂದು ಸ್ವಾಗತವನ್ನ ಕೋರಿರುವಂಥದ್ದು. ಹಾಗಾಗಿ ಈಗಾಗಲೇ ಗಜ ಗಾಂಭೀರ್ಯದಿಂದ ಹೆಜ್ಜೆ ಇಟ್ಟು ಮೈಸೂರಿನತ್ತ ಸಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಭೀಮನನ್ನು ಕೂಡ ಗಮನಿಸ್ತಾ ಇರ್ಬೋದು ನೀವು. ಅಭಿಮನ್ಯು ತಂಡದ ಬಲಭೀಮ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ, ಆತನು ಕೂಡ ತನ್ನ ಗಜಗಾಂಭೀರ್ಯದಿಂದ ಹೆಜ್ಜೆ ಇಟ್ಟು ಸಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಇದನ್ನ ನೋಡ್ಲಿಕ್ಕೆ ಸಾಕಷ್ಟು ಜನರು ಕೂಡ ಇಲ್ಲಿ ಗಜ ಪಯಣಕ್ಕೆ ಇಲ್ಲಿ ಬಂದಿರುವಂಥದ್ದು. ಅಂದ್ರೆ ಬೆಳಿಗ್ಗೆ 10:20ರಿಂದ 10:45 ಶುಭ ಮುಹೂರ್ತದಲ್ಲಿ ಆನೆಗಳಿಗೆ ಒಂದು ಗಜ ಪಯಣಕ್ಕೆ ಇಲ್ಲಿ ಚಾಲನೆಯನ್ನ ಕೊಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.
ತಿಂತಾ ಇಲ್ಲಲ್ಲ?
ಅಲ್ಲಿ ಬಾಯಲ್ಲಿದೆ ಮೇಡಮ್, ಇಲ್ಲಿ ಸೊಂಡ್ಲಲ್ಲಿ ಕೊಡಿ ಮೇಡಮ್, ಹಿಡ್ಕೊಂತ.
ಓ, ಇನ್ನೊಂದಿದ್ಯಾ? ಬೇಡ, ತಗೊಳ್ಳಿ. ಸ್ವಲ್ಪ ಟೈಮ್ ಬಿಟ್ಟು ಕೊಡ್ತೀನಿ. ನಮಸ್ತೆ. ನಾವು ನೋಡಿ ಬಿಡಬಾರ್ದು ಅಂತಲೇ ಕರ್ಕೊಂಡು ಬಂದ್ಬಿಟ್ಟಿದ್ದೀವಿ. ಹಾಂ ಲಕ್ಷ್ಮಿ, ಚೆನ್ನಾಗಿದ್ದೀರಾ? ತಿಂತಾ ಇದ್ದೀವಿ.
ಸ್ಟೇಜು ಅಲ್ಲಿಂದ ಇಲ್ಲಿ ಬಂದೆ, ಕ್ಯಾಂಪ್ ಹತ್ರ, ಇದು ಗೇಟ್ ಹತ್ರ ಬಂದಿದ್ದೀನಿ.
ಬಾಯಿನಲ್ಲೇ
ಆಲ್ಮೋಸ್ಟ್.
ಎಲ್ಲ ವೀಡಿಯೋ ಗಿಡಿಯೋ ಹಾಕೊಂಡು. ಏ, ಮುರ್ದೋಯ್ತು ಮುರ್ದೋಯ್ತು.